ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಬ್ಬ ನಿರ್ದೇಶಕ ಕಥೆಯನ್ನು ರೆಡಿ ಮಾಡಬೇಕಾದ್ರೇ ಈ ಕಥೆಗೆ ಇವರೇ ಹೀರೋ ಅಂತ ಹೇಳಿ ಆ ಹೀರೋನ ತಲೆಯಲ್ಲಿ ಇಟ್ಕೊಂಡು ಕತೆ ರೆಡಿ ಮಾಡಿರ್ತಾನೆ. ಆದರೆ ಆ ಕಥೆ ಕಾರ್ಯರೂಪಕ್ಕೆ ಬರೋ ತನಕ ಹಲವು ಚೇಂಜಸ್ಗಳನ್ನು ಅವನು ಕಾಣಬೇಕಾಗತ್ತೆ. ಅವನು ಯಾವ ಹೀರೋಗೆ ಎಂದು ಕಥೆ ರೆಡಿ ಮಾಡಿರ್ತಾನೋ ಆ ಹೀರೋ ಬಳಿ ಕಥೆ ಹೇಳಲು ಹೋದಾಗ ಹಲವು ಕಾರಣಗಳಿಂದ ಆ ಹೀರೋ ಕಥೆನ ರಿಜೆಕ್ಟ್ ಮಾಡಿರ್ತಾನೆ. ಒಂದೊಂದು ಸಲ ಕಥೆ ಇಷ್ಟ ಆದರೂ ಬೇರೆ ಬೇರೆ ಕಮಿಟ್ಮೆಂಟ್ನಿಂದ, ಬೇರೆ ಶೆಡ್ಯೂಲ್ನಿಂದ ಒಂದೊಳ್ಳೆ ಕಥೆನ ಆ ಹೀರೋ ಮಿಸ್ ಮಾಡ್ಕೊಂಡಿರ್ತಾನೆ. ನಂತರ ಆ ಕಥೆಗೆ ಬೇರೆ ಹೀರೋ ಹಾಕೊಂಡು ಸಿನಿಮಾ ಮಾಡಿದಾಗ ಅದು ಇತಿಹಾಸ ಬರೆದ ಉದಾಹರಣೆ ನಮ್ಮ ಇಂಡಸ್ಟ್ರಿಯಲ್ಲಿದೆ. ಇವತ್ತಿನ ವಿಡಿಯೋದಲ್ಲಿ ಪವರ್ ಸ್ಟಾರ್ Puneeth Rajkumar ಅವರು ಇದೇ ಥರ ಮಿಸ್ ಮಾಡ್ಕೊಂಡಂತಹ ಕೆಲವು ಬ್ಲಾಕ್ ಬಾಸ್ಟರ್ ಸಿನಿಮಾಗಳನ್ನು ನೋಡೋಣ. ವಿಡಿಯೋವನ್ನು ಕೊನೆ ತನಕ ನೋಡಿ. ಬಜರಂಗಿ ಭಾಯ್ಜಾನ್. ಎರಡು ಸಾವಿರದ ಹದಿನೈದರಲ್ಲಿ ಬಂದ ಬಜರಂಗಿ ಭಾಯ್ಜಾನ್ ಸಲ್ಮಾನ್ ಖಾನ್ ನಟನೆಯ ಹಿಂದಿ ಮೂವಿ ಆದರೂ ಕೂಡ ಇದರ ಪ್ರೊಡ್ಯೂಸರ್ ಬಂದು ನಮ್ಮ ಕನ್ನಡದ ರಾಕ್ಲೈನ್ ವೆಂಕಟೇಶ್ ರವರು. ಸುಮಾರು ಎಪ್ಪತ್ತೈದರಿಂದ ನೂರು ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾದ ಈ ಸಿನಿಮಾ ಒಂಬೈನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿ ಆಲ್ ಟೈಮ್ ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿ ಹೊರಹೊಮ್ಮುತ್ತೆ. ಮೊದಲಿಗೆ ಈ ಸ್ಕ್ರಿಪ್ಟ್ನ ಕೈಗೆತ್ತಿಕೊಂಡಂತಹ ರಾಕ್ಲೈನ್ ವೆಂಕಟೇಶ್ ರವರು ಕನ್ನಡದಲ್ಲೇ ಸಿನಿಮಾ ಮಾಡುವುದಾಗಿ ಯೋಚನೆ ಮಾಡಿ Puneeth Rajkumar ಅವರನ್ನು ಅಪ್ರೋಚ್ ಮಾಡಿರ್ತಾರೆ. ಆದರೆ Puneeth Rajkumar ಅವರು ಬೇರೆ ಸಿನಿಮಾದಲ್ಲಿ ಬ್ಯುಸಿ ಇದ್ದ ಕಾರಣ ಈ ಕಥೆಯನ್ನು ನಿರಾಕರಿಸ್ತಾರೆ. ಆಗ ರಾಕ್ಲೈನ್ ವೆಂಕಟೇಶ್ ರವರು ಅಲ್ಲು ಅರ್ಜುನ್ ರವರ ಬಳಿ ಹೋಗಿ ಕತೆ ಹೇಳ್ತಾರೆ. ಅವರು ನಿರಾಕರಿಸಿದ ಕಾರಣ ನೇರ ಬಾಲಿವುಡ್ಗೆ ಹೋಗಿ ಸಲ್ಮಾನ್ ಖಾನ್ಗೆ ಕತೆ ಹೇಳ್ತಾರೆ. ಪಾಕಿಸ್ತಾನದಿಂದ ತಪ್ಪಿಸಿಕೊಂಡ ಒಬ್ಬ ಮೂಕ ಹುಡುಗಿನ ಹೀರೋ ಮತ್ತೆ ಅವರ ದೇಶಕ್ಕೆ ಕರೆದೊಯ್ಯುವಂಥ ಅದ್ಭುತ ಕಥೆಯನ್ನೊಳಗೊಂಡ ಈ ಸ್ಕ್ರಿಪ್ಟ್ನ ಸಲ್ಮಾನ್ ಖಾನ್ ರವರು ಮಿಸ್ ಮಾಡ್ಕೊಳ್ಳದೆ ಸಿನಿಮಾ ಮಾಡುವುದಾಗಿ ಒಪ್ಕೊಳ್ತಾರೆ. ಆಗ ನಡೆದಿದ್ದೆಲ್ಲ ಇತಿಹಾಸನೇ ಬಿಡಿ. ಎರಡು ಸಾವಿರದ ಹದಿನೈದರಲ್ಲಿ ತೆಲುಗಿನಲ್ಲಿ ಬಾಹುಬಲಿ, ಹಿಂದಿಯಲ್ಲಿ ಬಜರಂಗಿ ಭಾಯ್ಜಾನ್ ಇವೆರಡೂ ಸಿನಿಮಾಗಳು ಇತಿಹಾಸ ಬರೆಯುತ್ತವೆ. ಇಂಥ ಅದ್ಭುತ ಕಂಟೆಂಟ್ ಇರುವ ಸಿನಿಮಾವನ್ನು ಕಾರಣಾಂತರಗಳಿಂದ Puneeth Rajkumar ಅವರು ಮಿಸ್ ಮಾಡ್ಕೊಳ್ತಾರೆ. ಮುಂಗಾರು ಮಳೆ. ಎರಡು ಸಾವಿರದ ಆರರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸುರಿದ ಮುಂಗಾರು ಮಳೆಗೆ ಎಲ್ಲ ರೆಕಾರ್ಡ್ಗಳು ಕೊಚ್ಕೊಂಡು ಹೋಗಿದ್ವು. ಈ ಸಿನಿಮಾ ಮಾಡಿದಂತಹ ರೆಕಾರ್ಡ್ಗಳನ್ನು ಲೆಕ್ಕ ಇಡಲು ಸಾಧ್ಯವಿಲ್ಲ. ಒಂದು ಕೋಟಿಗೂ ಕಡಿಮೆ ಬಜೆಟ್ನಲ್ಲಿ ತಯಾರಾದ ಮುಂಗಾರು ಮಳೆ ಗಳಿಸಿದ್ದು ಮಾತ್ರ ಐವತ್ತು ಕೋಟಿ. ಈ ಸಿನಿಮಾನೂ ಕೂಡ ಮೊದಲಿಗೆ Puneeth Rajkumar ಅವರನ್ನ ಹುಡ್ಕೊಂಡು ಬಂದಿತ್ತು. ನಿರ್ದೇಶಕ ಯೋಗರಾಜ್ ಭಟ್ ಹಾಗೂ ಮುಂಗಾರು ಮಳೆ ಪ್ರೊಡ್ಯೂಸರ್ ಮೊದಲಿಗೆ Puneeth Rajkumar ಅವರಿಗೆ ಮುಂಗಾರು ಮಳೆ ಸಿನಿಮಾನ ಮಾಡುವುದಾಗಿ ಅಪ್ರೋಚ್ ಮಾಡಿರ್ತಾರೆ. ಆದರೆ ಆ ಟೈಮಲ್ಲಿ ಪುನೀತ್ ರವರು ಬೇರೆ ಸಿನಿಮಾಗಳನ್ನು ಒಪ್ಕೊಂಡಿದ್ದ ಕಾರಣ ಪುನೀತ್ ರವರ ಡೇಟ್ ಸಿಗಲ್ಲ. ಆಗ ಆಗ ತಾನೇ ಚೆಲ್ಲಾಟ ಸಿನಿಮಾ ಮಾಡಿದ್ದ ಗಣೇಶ್ ರವರನ್ನು ಹಾಕೊಂಡು ಮುಂಗಾರು ಮಳೆ ಸಿನಿಮಾ ಮಾಡ್ತಾರೆ. ಆದರೆ ಯಾರು ಊಹೆನೂ ಮಾಡಿರಲಿಲ್ಲ ಇದು ಇಷ್ಟು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ ಅಂತ. ಪುನೀತ್ ರವರು ಈ ಸಿನಿಮಾನ ಮಾಡದಿದ್ರೆ ಯೋಚನೆ ಮಾಡಿ ಇನ್ನೂ ಹೇಗಿರ್ತಿತ್ತು ಅಂತ. ಗಾಳಿಪಟ. ಇದು ಕೂಡ ಮುಂಗಾರು ಮಳೆ ಆದ ನಂತರ ಗಣೇಶ್ ಯೋಗರಾಜ್ ಭಟ್ ಕಾಂಬಿನೇಷನ್ನಲ್ಲಿ ಮತ್ತೆ ಬ್ಲಾಕ್ ಬಾಸ್ಟರ್ ಆದಂತಹ ಚಿತ್ರ. ಇದನ್ನು ಮೊದಲಿಗೆ Puneeth Rajkumar ಅವರಿಗೆ ಎಂದು ರೆಡಿ ಮಾಡಿರ್ತಾರೆ. ಚಿತ್ರದಲ್ಲಿ ಮೂರು ಪ್ರಮುಖ ಪಾತ್ರಗಳಿದ್ದು ಗಣೇಶ್ ರವರು ನಿರ್ವಹಿಸಿದ್ದ ಪಾತ್ರಕ್ಕೆ ಮೊದಲಿಗೆ Puneeth Rajkumar ಅವರನ್ನು ಸೆಲೆಕ್ಟ್ ಮಾಡಿರ್ತಾರೆ. ಆದರೆ ಈಗಲೂ ಕೂಡ ಪುನೀತ್ ರವರ ಡೇಟ್ ಸಿಗದ ಕಾರಣ ಗಣೇಶ್ ರವರ ಬಳಿ ಬರಬೇಕಾಗುತ್ತೆ. ಗಣೇಶ್, ದಿಗಂತ್, ರಾಜೇಶ್ ಕೃಷ್ಣರವರನ್ನು ಹಾಕೊಂಡು ಸಿನಿಮಾ ಮಾಡ್ತಾರೆ ಯೋಗರಾಜ್ ಭಟ್. ಇದು ಕೂಡ ಬ್ಲಾಕ್ ಬಾಸ್ಟರ್ ಆಗಿ ಹೊರಹೊಮ್ಮುತ್ತೆ. ಅದಾದ ನಂತರ ಯೋಗರಾಜ್ ಭಟ್ ರವರು ಪರಮಾತ್ಮ ಸಿನಿಮಾನ Puneeth Rajkumar ಅವರ ಜೊತೆ ಮಾಡುವುದರಲ್ಲಿ ಯಶಸ್ವಿಯಾಗ್ತಾರೆ. ಯೋಗರಾಜ್ ಭಟ್ ರವರ ಮೊದಲ ಎರಡು ಬ್ಲಾಕ್ ಬಾಸ್ಟರ್ಗಳನ್ನು ಮಿಸ್ ಮಾಡಿಕೊಂಡ ಪುನೀತ್ ರವರು ಮೂರನೇ ಸಿನಿಮಾ ಪರಮಾತ್ಮಕ್ಕೆ ಆಯ್ಕೆಯಾಗ್ತಾರೆ. ಕಾಂತಾರ. ರಿಷಬ್ ಶೆಟ್ಟಿ ಬರೆದು ನಿರ್ದೇಶಿಸಿ ಹೊಂಬಾಳೆ ಫಿಲ್ಮ್ ಬ್ಯಾನರ್ ಅಡಿಯಲ್ಲಿ ಇಪ್ಪತ್ತೈದು ಕೋಟಿಗೂ ಕಡಿಮೆ ಬಜೆಟ್ನಲ್ಲಿ ನಿರ್ಮಾಣವಾದ ಕಾಂತಾರ ಮೊದಲಿಗೆ ಬರೀ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿ ಆನಂತರ ಪ್ಯಾನ್ ಇಂಡಿಯಾ ಸಕ್ಸಸ್ ಕಂಡು ಸುಮಾರು ನಾನ್ನೂರೈವತ್ತು ಕೋಟಿ ಗಳಿಸಿ ಕೆ ಜಿ ಎಫ್ ನಂತರ ಇಡೀ ದೇಶ ನಮ್ಮ ಇಂಡಸ್ಟ್ರಿ ಕಡೆ ನೋಡುವಂತೆ ಮಾಡುತ್ತೆ. ಕರಾವಳಿಯ ದೈವಾರಾಧನೆಯ ದಂತಕಥೆಯನ್ನೊಳಗೊಂಡ ಈ ಸಿನಿಮಾ ಕೂಡ ಮೊದಲಿಗೆ ಪುನೀತ್ ರವರನ್ನು ಹುಡ್ಕೊಂಡು ಬಂದಿತ್ತು. ಈ ಸಲ ಸ್ಕ್ರಿಪ್ಟ್ ಪುನೀತ್ ರವರಿಗೆ ಇಷ್ಟ ಆದರೂ ಕೂಡ ಕಾರಣಾಂತರಗಳಿಂದ ಸಿನಿಮಾ ಮಾಡಲು ಆಗಲ್ಲ. ಆಗ ರಿಷಬ್ ಶೆಟ್ಟಿರವರೇ ನಿರ್ದೇಶನದ ಜೊತೆ ತಾವೇ ನಟನೆಯನ್ನ ಮಾಡಿ ಪ್ಯಾನ್ ಇಂಡಿಯಾ ಸಕ್ಸಸ್ ಕಾಣ್ತಾರೆ. ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಎ ಸೈಡ್ ಬಿ ಈ ಎರಡು ಸೀರೀಸ್ಗಳನ್ನು ಡೈರೆಕ್ಟ್ ಮಾಡಿದ್ದ ಹೇಮಂತ್ ಎಂ ರಾವ್ ಎನ್ನುವವರು ಕಥೆ ರೆಡಿ ಮಾಡಬೇಕಾದ್ರೇ ಪುನೀತ್ ರವರೇ ಹೀರೋ ಅಂತ ಹೇಳಿ ಕಥೆನ ರೆಡಿ ಮಾಡಿರ್ತಾರೆ. ಆದರೆ ಪುನೀತ್ ರವರ ಡೇಟ್ ಸಿಗದ ಕಾರಣ ರಕ್ಷಿತ್ ಶೆಟ್ಟಿರವರನ್ನ ಅಪ್ರೋಚ್ ಮಾಡ್ತಾರೆ. ಆಗ ಸಿನಿಮಾನ ಸೈಡ್ ಎ ಸೈಡ್ ಬಿ ಅಂತ ಎರಡು ಭಾಗಗಳಲ್ಲಿ ವಿಂಗಡಣೆ ಮಾಡಿ ಸಿನಿಮಾ ರಿಲೀಸ್ ಮಾಡ್ತಾರೆ. ಈ ಸೀರೀಸ್ಗಳು ಕೂಡ ರಕ್ಷಿತ್ ಶೆಟ್ಟಿರವರ ಹಿಟ್ ಲಿಸ್ಟ್ಗೆ ಸೇರುತ್ತೆ. ನೋಡ್ರಲ್ಲ ಗೆಳೆಯರೇ, ಪವರ್ ಸ್ಟಾರ್ Puneeth Rajkumar ಅವರು ಯಾವೆಲ್ಲ ಬ್ಲಾಕ್ ಬಾಸ್ಟರ್ ಸಿನಿಮಾಗಳನ್ನು ಮಿಸ್ ಮಾಡ್ಕೊಂಡಿದ್ದಾರೆ ಅಂತ. ಪುನೀತ್ ರವರು ಯಾವ ಸಿನಿಮಾ ಮಾಡಬೇಕಾಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೀವು ಕೂಡ Puneeth Rajkumar ಅವರ ಅಭಿಮಾನಿಯಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.